ಹೆಸರೇನುವ ತಂಗಿ ನಿಂದ?
ನನ್ನ ಹೆಸರು ಪದ್ಮಿನಿ ಅದ ರೀ. ನನಗೆಲ್ಲರೂ ಪ್ರೀತಿಲೇ ಪದ್ದು ಪದ್ದು ಅಂತಾರ್ರಿ. ನನ್ನ Instagram ID it's me Paddu ಅದ ನೋಡ್ರಿ.
ಸಾಲಿ ಎಷ್ಟು ಕಲ್ತಿಯವ ತಂಗಿ ನೀನು?
ನಂದು 12th science ಆಗ್ಯದ ನೋಡ್ರಿ.
ಎಷ್ಟು ಮಾರ್ಕ್ಸ್ ಬಿದ್ದವ್ವ ನಿನಗೆ 12th science ಒಳಗೆ?
ನನಗೆ ರೀ 35.5% ರೀ.
ಸಾಲಿ ಒಳಗೆ ಟಾಪ್ ನೀನೇ ಇದ್ದಿರ್ಬೇಕು ಹಂಗಾದ್ರೆ.
ಹ್ಞೂ ರೀ, ಕೆಳಗಿಂದ ರೀ.
ಬಲಗೈ ನಿಯಮ ಏನದ ಹೇಳವ್ವ ನೋಡುಣ ಹಂಗಾದ್ರೆ.
ಬಲಗೈ ನಿಯಮ ರೀ, ಮದ್ವೆ ಆದ್ಮ್ಯಾಲೆ ಗಂಡ ಪಲ್ಯ ಒಳಗೆ ಉಪ್ಪಿಲ್ಲ, ಸಾರೊಳಗೆ ಖಾರ ಹೆಚ್ಚದ, ಚಪಾತಿ ಹೊತ್ತೆದ, ಅದು ಇದು ಅಂಥೇಳಿ ಏನಾರ ನೆವ ಹೇಳಕತ್ರ ಸೀದಾ ಬಲಗೈ ಮ್ಯಾಗ ಎತ್ತಿ ಸರದ್ ನಿತ್ತ ಅವನ ಬಲಕ್ ಕಪಾಳಿಗೆ ಒಂದು ಕುಂದ್ರಸೋದು ನೋಡ್ರಿ. It's on ಬಲಗೈ ನಿಯಮ. ಈಗ ಏನು ತಪ್ಪಾಗ್ಯದ? ನಾ ಎಲ್ಲ ಕರೆಕ್ಟ್ ಹೇಳಿನಲ್ಲ?